ಕಬ್ಬಿಗರ ಹಬ್ಬ ಎರಡು ಸಾವಿರದ ಇಪ್ಪತ್ತೈದು ಎಲ್ರಿಗೂ ಸ್ವಾಗತ. ನನ್ನ ಹೆಸರು ಹರಿಣ. ನಾನು ಈ ದಿನ ಕಣ್ಣೀರ ಧಾರೆ ಕವಿತೆಯನ್ನು ವಾಚಿಸುತ್ತಿದ್ದೇನೆ. ಮುಖ ತುಂಬ ಮಂದಹಾಸ, ಮನ ತುಂಬ ಪ್ರೀತಿಯ ರಂಗಿನ ತೇರು, ಒಳಗೊಳಗೆ ಬೆಂದು ಬೇಯುತ್ತಿದೆ ನೋವಿನ ಆಕೆಯ ಕಣ್ಣೀರು. ತನ್ನ ಸೆರಗಿನೊಳಗೆ ಕಟ್ಟಿರುವ ಕೆಂಡದ ಬೆಚ್ಚನೆಯ ಕಣ್ಣೀರ ಧಾರೆ ಉರಿಯುತ್ತಿದೆ ಜ್ವಾಲಾಮುಖಿಯಂತೆ, ಉರಿಯುತ್ತಿದೆ ಜ್ವಾಲಾಮುಖಿಯಂತೆ. ಬಿಕ್ಕಿ ಬಿಕ್ಕಿ ಅಳುತ್ತಿರಲು ಆಲಿಸುವ ಕಿವಿಗಳಿಲ್ಲ. ಕನಸುಗಳ ಕಟ್ಟಿಕೊಂಡು ಬಂದಳಾಕೆ, ಹೊಸ್ತಿಲ ಒಳಗೆ ಬಲಗಾಲು ಇಟ್ಟಳಂತೆ. ಮನೆಯ ಗೃಹಲಕ್ಷ್ಮಿಯಂತೆ ಕೊಂಡಾಡಿಕೊಂಡರು ಈ ಜನವ. ಮನೆಯ ಗೃಹಲಕ್ಷ್ಮಿಯ ಪದದೊಳಗೆ ಸ್ವಾತಂತ್ರ್ಯಕ್ಕೆ ಬೇಲಿ ಹಾಕಿದರು. ಸಾಂಪ್ರದಾಯಿಕ ಚೌಕಟ್ಟಿನೊಳಗೆ ಬಂದಿಯಾಗಿರಿಸಿದರು. ನೋವಿನ ಪರದೆಯೊಳಗೆ ಮಾತು ಮೌನವಾಯಿತು. ಸಮುದ್ರದ ಅಲೆಗಳಂತೆ ಭೋರ್ಗರೆಯಿತು ಆಕೆಯ ಕಣ್ಣೀರ ಧಾರೆ. ಕನಸುಗಳ ಮರೆಮಾಚಿದಳು. ಕುಟುಂಬದ ಲಾಲನ ಪೋಷಣೆಗೆ ಸಮಯ ಮೀರಿಸಿದಳು. ಪ್ರತಿ ಹೆಜ್ಜೆ ಹೆಜ್ಜೆಗೂ ಹಂಗಿಸುವ ಜನರ ಮಧ್ಯೆ ತನ್ನ ಅಸ್ತಿತ್ವವ ಅಡಗಿಸಿದಳು. ಮದುವೆ ಒಂದು ಖುಷಿಯೋ ಶಾಪವೋ ವಿಮೋಚನೆಯೋ ತಿಳಿಯಲಾರದೆ ಮನೆ ಮಳೆಯ ಹನಿಯಂತೆ ಕಣ್ಣೀರ ಧಾರೆ ಹರಿಸಿದಳು. ಕಾಮತೃಷೆಗಾಗಿ, ವಂಶವೃದ್ಧಿಗಾಗಿ ಆಕೆಯ ದೇಹ ಬಳಸಿಕೊಂಡರು. ಮನಸ್ಸಿನ ತಲ್ಲಣ ಭಾವನೆಗಳಿಗೆ ಸ್ಪಂದಿಸುವ ಜನರಿಲ್ಲ. ಮೂಕವೇದನೆಯಲ್ಲಿ ಕೊರಗುತ್ತಿದೆ ಈ ಮನ. ಜೋರಾಗಿ ಹರಿಯುತ್ತಿದೆ ಕಣ್ಣೀರ ಧಾರೆ, ಜೋರಾಗಿ ಹರಿಯುತ್ತಿದೆ ಕಣ್ಣೀರ ಧಾರೆ, ಕೇಳುವವರು ಯಾರಿಲ್ಲ. ಧನ್ಯವಾದಗಳು.